ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಪ್ಲೀಸ್ ನನ್ನ ಚಾನಲ್ನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿಯಾಗಿ ನೋಡಿ. ಡಿ ಮಾರ್ಟ್ಗೆ ಹೋಗಿದ್ರಿ ನಾವು. ನಾನು ಏನೇನು ಗ್ರೋಸರಿ ತಗೊಂಡ್ಬಂದಿದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಂತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಬಂದು box, container box, glass jar, 99 ರೂಪಾಯಿಗೆ 2. ಇದು ಚೆನ್ನಾಗಿದೆ. 200 ml ಇಡ್ಸುತ್ತೆ ಅಂದ್ಬಿಟ್ಟು ಇದು 4 ಏನೋ ತಗೊಂಬಂದೆ. ತುಂಬಾನೇ ಚೆನ್ನಾಗಿದೆ ಗ್ಲಾಸ್ ಕಂಟೈನರ್. ಸ್ವಲ್ಪ ನಮ್ಮನೇಲಿ ಜಾಸ್ತಿ ಚಿಕ್ಕ ಚಿಕ್ಕ ಬಾಟಲೇ ಇದೆ, ಸ್ವಲ್ಪ ಮೀಡಿಯಂ ಬಾಟಲ್ ಇಲ್ಲ, ಅದಕ್ಕೆ ಇದನ್ನ ತಗೊಂಬಂದೆ. ಇನ್ನ ಮನೆಗೆ ಕಡಲೆ ಬೀಜ 2 kg, ಇನ್ನ ಹೆಸರುಬೇಳೆ ಒಂದು ಅರ್ಧ kg. ಯಾವ್ದ್ಯಾವ್ದು ಇದೆಯೋ ಮನೇಲಿ ಅದೆಲ್ಲ ಸ್ವಲ್ಪ ಕಮ್ಮಿ ತಗೊಂಬಂದಿದ್ದೀನಿ, ಯಾವ್ದ್ಯಾವ್ದು ಇಲ್ವೋ ಅದೆಲ್ಲ ಸ್ವಲ್ಪ ಜಾಸ್ತಿ. ಕಡಲೆ ಬೀಜ ಎಲ್ಲ ಬರ್ಫಿ ಮಾಡ್ತಾ ಇರ್ತೀವಿ, ಮತ್ತೆ ಅದು ಇದು ಚಿತ್ರಾನ್ನ, ಪುಳಿಯೋಗರೆ ಅದಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತೀವಲ್ಲ, ಮತ್ತೆ ರವೆ ಉಪ್ಪಿಟ್ಟು, ದೋಸೆ ಇದೆಲ್ಲ ಮಾಡ್ತಾ ಇರ್ತೀವಿ. ಇನ್ನ ಕಡಲೆ ಬೇಳೆ, ಉದ್ದಿನ ಬೇಳೆ ಸ್ವಲ್ಪ ಜಾಸ್ತಿನೇ ತಗೊಂಡ್ಬರ್ತೀನಿ, ವಡೆ ಮಾಡೋದಕ್ಕೆ ಮತ್ತೆ ದೋಸೆ ಇಡ್ಲಿಗೆಲ್ಲ ಬೇಕಾಗುತ್ತಲ್ವಾ ಅಂತ ಸ್ವಲ್ಪ ಜಾಸ್ತಿನೇ ತಗೊಂಡ್ಬಂದಿದ್ದೀನಿ. ಇದು ಕಡಲೆಬೇಳೆ, ಉದ್ದಿನ ಬೇಳೆ, ಆಮೇಲೆ ಹೆಸರು ಕಾಳು, ತೊಗರಿ ಬೇಳೆ ತುಂಬಾ ವೆರೈಟಿ ಇದೆ. 3 ವೆರೈಟಿ ಇತ್ತು, ಅದರಲ್ಲಿ ನಾನು ಮೂರು ವೆರೈಟಿಯಲ್ಲಿ ಎರಡು ತರ ತಗೊಂಡ್ಬಂದಿದ್ದೀನಿ. ಯಾಕಂದ್ರೆ ಅದು ಒಂದೊಂದು ಒಂದೊಂದ್ ತರ ಕ್ವಾಲಿಟಿ ಇರುತ್ತಲ್ಲ, ಸಾಂಬಾರ್ ಯಾವ್ದ್ರಲ್ಲಿ ಚೆನ್ನಾಗ್ ಬರುತ್ತೆ ಅಂತ ಟೆಸ್ಟ್ ಮಾಡ್ತೀನಿ ನಾನು. ಯಾವ್ದು ಚೆನ್ನಾಗಿದ್ರೆ ಅದ್ರಲ್ಲೇ ಅದು ನೆಕ್ಸ್ಟ್ ಟೈಮ್ ತಗೋತೀನಿ. ಆ ತರ ಇದು 2 ತರ ಬೇಳೆಗಳು ತಗೊಂಡ್ಬಂದಿದ್ದೀನಿ. ಇನ್ನು ಇದು ಕಾರ್ನ್ಫ್ಲೇಕ್ಸ್ ತಗೊಂಡ್ಬಂದಿದ್ದೀನಿ, ಏನಕ್ಕಾದ್ರು ಬೇಕಾಗುತ್ತೆ ಅಂತ. ಇನ್ನು ಶುಗರು, ಬೆಲ್ಲ ತಗೊಂಡ್ಬಂದ್ಬಿಟ್ಟಿದ್ದೀನಿ, 2 kg ಬೆಲ್ಲ. ನಾವು ಜಾಸ್ತಿ ಬೆಲ್ಲನೇ ಯೂಸ್ ಮಾಡೋದು, ಶುಗರ್ ಎಲ್ಲ ಅಷ್ಟೊಂದು ಯೂಸ್ ಮಾಡಲ್ಲ. ಇನ್ನ ಸಾಸಿವೆ, ಗೋಧಿ ಹಸಿಟ್ಟು. ಈ ಟೈಮ್ ಆಶೀರ್ವಾದ ಇರ್ಲಿಲ್ಲ, 10 kg ಆ ತರ ಇತ್ತು. ನಾನು ಯಾವಾಗೂ ಪಲ್ಟಿ ಗ್ರೇನ್ ಆಶೀರ್ವಾದ ಬರುತ್ತಲ್ವಾ, ಅದನ್ನೇ ತಗೊಂಬರೋದು. ಈ ಟೈಮ್ ಇರ್ಲಿಲ್ಲ, ಅದು 2 ಖಾಲಿ ಆಗ್ಬಿಟ್ಟಿತ್ತು. ಸರಿ 1 kg ಇತ್ತು ಮನೇಲಿ, ಹೋದ್ ತಿಂಗ್ಳು ತಗೊಂಬಂದಿರೋದೆ. ಇನ್ನ ಅದು ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳೋಣ ಅಂದ್ಬಿಟ್ಟು ಫಾರ್ಚೂನ್ ತಗೊಂಬಂದಿದ್ದೀನಿ. ಏನ್ ಮಾಡೋದು, ಇಲ್ಲ ಅಂದಾಗ ಆ ತರ ತಗೊಂಬಂದ್ಬಿಡ್ತೀನಿ. ಇನ್ನ ಫಾರ್ಚೂನ್ ಆಯಿಲೇ ನಾವು ಯಾವಾಗ ಯೂಸ್ ಮಾಡೋದು. ಗೋಲ್ಡ್ ವಿನ್ನರ್ ಬಂದು ಫ್ರೈ ಮಾಡ್ತಿರಲ್ವಾ, ಅಂತದಕ್ಕೆಲ್ಲ ಗೋಲ್ಡ್ ವಿನ್ನರ್ ಯೂಸ್ ಮಾಡ್ತೀನಿ. ಇದೇ ಯೂಸ್ ಮಾಡೋದು ಜಾಸ್ತಿ. ಇನ್ನು ಟರ್ಮರಿಕ್ ಪೌಡರು, ಇದು ಬಿಳಿ ಎಳ್ಳು, ಪುಳಿಯೋಗರೆ ಪ್ಯಾಕೆಟ್, ಅಯ್ಯಂಗಾರ, ಇದು ನಾನೇ ಮನೇಲೆ ಮಾಡ್ಬೇಕು. ಈ ನಮ್ಮ ಯಜಮಾನ್ರಿಗೆ ಅಯ್ಯಂಗಾರ ಇಷ್ಟ ಆಗೋದು, ಪುಳಿಯೋಗರೆ MTR ಎಲ್ಲ ಇಷ್ಟನೇ ಆಗಲ್ಲ. ಮನೇಲೆ ನಾನು ಮಾಡ್ಬೇಕಂತ ಇದ್ದೀನಿ. ಇದು ಏಲಕ್ಕಿ. ಇನ್ನ ಸೋಪು, ಬಟ್ಟೆ ಒಗೆಯೋಕೆಲ್ಲ, ಅಂದ್ರೆ ನಾವು ಇನ್ವೇರ್ಸು, ಸ್ವಲ್ಪ ಮ್ಯಾಟ್ಸು, ಇದೆಲ್ಲ ಸ್ವಲ್ಪ ಕೈಯಲ್ಲಿ ಒಗೆಯೋ ಬಟ್ಟೆ ಇರುತ್ತಲ್ವಾ, ಅದನ್ನೆಲ್ಲ ನಾನು ಕೈಯಲ್ಲೇ ಒಗ್ದ್ಬಿಡ್ತೀನಿ. ಮಿಷಿನ್ಗೆಲ್ಲ ಹಾಕೋಕ್ ಹೋಗಲ್ಲ ಮ್ಯಾಟ್ಸು ಅದನ್ನೆಲ್ಲ. ಅದಕ್ಕೆ ಒಂದು ಯಾವಾಗೂ ತಿಂಗ್ಳಿಗೆ ಒಂದು ಸೋಪ್ ತಗೊಂಡ್ಬರ್ತೀನಿ. ಇನ್ನ ಪಾತ್ರೆ ತೊಳೆಯೋಕೆಲ್ಲ 4 ಸೋಪ್ 5 ಸೋಪ್ ಬೇಕಾಗುತ್ತೆ ನನಗೆ ತಿಂಗ್ಳಿಗೆ. ತಿಂಗ್ಳಿಗೆ 5 ಸೋಪಾರು ಯೂಸ್ ಮಾಡ್ಬಿಡ್ತೀನಿ. ಸೋಪೆ 2 ಬ್ಯಾಗ್ ಆಗ್ಬಿಡುತ್ತೆ, 2 ಬ್ಯಾಗ್ ತುಂಬೋಗ್ಬಿಡುತ್ತೆ. ಇನ್ನ ಓಟ್ಸ್ ಪ್ಯಾಕೆಟ್ ಇರ್ಲೇಬೇಕು. ಬ್ರೇಕ್ಫಾಸ್ಟ್ಗೆಲ್ಲ ನಾನು ಜಾಸ್ತಿ ಓಟ್ಸ್ ಯೂಸ್ ಮಾಡ್ತಾ ಇರ್ತೀನಿ. ಇನ್ನು ಅನಿಲ್ ಸೇಮೆ ಪ್ಯಾಕೆಟ್ 2 ತಗೊಂಡ್ಬಂದಿದ್ದೆ, ನಿನ್ನೆ ಒಂದು ಟಿಫನ್ ಅಲ್ಲಿ ಮಾಡ್ಬಿಟ್ಟೆ. ಇನ್ನು ಅದು ಇನ್ನ ವೀಲ್ ಪೌಡ್ರ್ ಬಂದ್ಬಿಟ್ಟು ಮ್ಯಾಟ್ಗಳು ಒಗೆಯೋದಕ್ಕೆ, ಮತ್ತೆ ಬಾತ್ರೂಮ್ ಟೈಲ್ಸ್ ಎಲ್ಲ ನಾನು ವೀಲ್ ಪೌಡ್ರಲ್ಲೇ ತೊಳೆಯೋದು. ಆಸಿಡು ಹಾರ್ಪಿಕ್ಕು ಆ ಥರ ಎಲ್ಲ ಹಾಕಕ್ ಹೋಗಲ್ಲ, ಇದೇ ಹಾಕ್ತೀನಿ, ಕ್ಲೀನ್ ಆಗ್ಬಿಡುತ್ತೆ. ಇನ್ನ ಸೆಂಟು ನನ್ಗೊಂದು ನಮ್ಮ ಹಸ್ಬೆಂಡ್ಗೊಂದು ತಗೊಂತೀವಿ. ಅವ್ರು ಬೇರೆ ಫ್ಲೇವರ್ ತಗೊಂಡಿದ್ದಾರೆ, ನನ್ಗೊಂದು ಫ್ಲೇವರು ಎಂಗೇಜ್, ಇದು ಚೆನ್ನಾಗಿರುತ್ತೆ ಫ್ಲೇವರು. ಇನ್ನ ಪೇಸ್ಟ್ ಎಲ್ಲ ನಾವು ಪಿಕ್ಸಿಡೆಂಟ್ ಯೂಸ್ ಮಾಡ್ತೀವಿ. 3 ತಿಂಗ್ಳಿಗೆ ಆಗುತ್ತೆ ಇದು. ಒಂದ್ ಟೈಮ್ ದೊಡ್ಡ ತಗೊಂಡ್ಬಿಟ್ರೆ 3 ತಿಂಗಳಾದ್ರೂ ಬರುತ್ತೆ. ಇನ್ನ ದೇವ್ರದ್ದು ಇದು ಅನಿಲ್ ಸೇಮೆ ಪ್ಯಾಕೆಟು. ಇನ್ನ ದೇವ್ರ ದೀಪ ಎಲ್ಲ, ದೀಪ ಸಾಂಬ್ರಾಣಿ ಬರುತ್ತಲ್ವಾ ಅದು, ಇದೊಂದು ಚೆನ್ನಾಗಿದೆ ನೋಡಿ, ಗ್ಲಾಸ್ ಕಂಟೈನರ್ದು. ಅವಾಗ್ಲೇ ಹೇಳಿದ್ನಲ್ಲ, 4 ತಗೊಂಡಿದ್ದೀನಿ. ಇದು ಚೆನ್ನಾಗಿದೆ ಒಂಥರ ಒಂದೇ ಲೆವೆಲ್ ಆಗಿ. ಇದು 19 ರೂಪಾಯಿ ಒಂದು, ಚೆನ್ನಾಗಿದೆ. 2 ತಗೊಂಡೆ ಇದು. ಇದ್ರಲ್ಲಿ ಏನಾರು ಅರಿಶಿನ ಪುಡಿ ಆತರ ಏನಾರು ಏಲಕ್ಕಿ ಪುಡಿ ಆ ತರ ಹಾಕ್ಬೋದು ಅಂತ ಹೇಳ್ಬಿಟ್ಟು 2 ತಗೊಂಡಿದ್ದೀನಿ. ಇನ್ನ ಇದು ಮರಾಠಿ ಮೊಗ್ಗು ಎಣ್ಣೆ ಬಂದ್ಬಿಟ್ಟು ಗೋಲ್ಡ್ ವಿನ್ನರ್ ಇರ್ಲಿಲ್ಲ ಈ ಟೈಮ್, ಅದಕ್ಕೆ ಸನ್ಪ್ಯೂರ್ ತಗೊಂಡಿದ್ದೀನಿ. ಗೋಲ್ಡ್ ವಿನ್ನರ್ ಖಾಲಿ ಆಗೋಗಿತ್ತು, ಡಿಮಾರ್ಟ್ ಅಲ್ಲೇ ಖಾಲಿ ಆಗೋಗಿತ್ತು ಅದು. ಫಾರ್ಚೂನ್ ಆಯಿಲ್ ಬಂದು 2 ಪ್ಯಾಕೆಟ್, ಇದೊಂದು ಪ್ಯಾಕೆಟ್, ತಿಂಗಳು 3 ಪ್ಯಾಕೆಟ್ ಯೂಸ್ ಮಾಡ್ತೀನಿ ನಾನು. ಇನ್ನ ದೀಪ ಎಣ್ಣೆ ಬಂದ್ಬಿಟ್ಟು ಈ ತರ 1 ಲೀಟರ್ ತಗೊಂಡ್ಬಿಟ್ಟು ಬಾಟ್ಲಲ್ಲಿ ಹಾಕೊಂಡ್ಬಿಡ್ತೀನಿ. ಅದೊಂದ್ 2 ತಿಂಗಳು 1 ತಿಂಗಳು ಅಂದ್ರೆ ನಾವ್ ಯಾವ ತರ ಪೂಜೆ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್. ಯಾವಾಗ 1 ಲೀಟರ್ ತಗೊಂಡ್ಬಂದ್ಬಿಡ್ತೀನಿ. ಇದು ಅದೇ 2 3 ಪ್ಯಾಕೆಟ್ ಎಣ್ಣೆ ಪ್ಯಾಕೆಟ್. ಇನ್ನ ಇದು ketchup, green chilli sauce, dark soya sauce, ಇದೆಲ್ಲ ಅವ್ರಿಗೆ ಫ್ರೈಡ್ ರೈಸ್ ಮಾಡ್ಕೊಳೋದಕ್ಕೆ ನಮ್ಮ ಹಸ್ಬೆಂಡ್ ತಗೊಂಡಿದ್ದಾರೆ ಅವೆಲ್ಲ. ಇನ್ನು ಜೀರಿಗೆ 100 ಗ್ರಾಮ್, 200 ಗ್ರಾಮ್ ಇದೆ, 200 ಗ್ರಾಮ್ 70 ರೂಪಾಯಿ ಏನೋ ಕಮ್ಮಿ ಆಗಿದೆ ಇವಾಗ ಜೀರಿಗೆ ಕೂಡ. ಇನ್ನು ಪ್ಯಾರಾಶೂಟ್ ಆಯಿಲು, ಇನ್ನು ಇದೆಲ್ಲ ಮಿಂಟ್ ಅವರು ನಮ್ಮ ಹಸ್ಬೆಂಡ್ಗೆ ತಗೊಂಡಿದ್ದಾರೆ.
ಇದು ಒಂದ್ ಫ್ಲೇವರ್ ಉದ್ಬತ್ತಿ, ಎರಡು ಫ್ಲೇವರ್ ತಗೊಂಬರ್ತೀನಿ. ಯಾವ್ದು ಚೆನ್ನಾಗಿದ್ರೆ ಅದು ಯೂಸ್ ಮಾಡ್ಕೊಂತೀನಿ. ಇನ್ನ ಸಾಲ್ಟ್ ಪ್ಯಾಕೆಟ್ ಒಂದು ಅಷ್ಟೇ. ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ತಗೊಂಬರ್ಬೇಕು. ಇದು ಚಿಲ್ಲಿ ಪೌಡ್ರ್ ಸ್ವಲ್ಪ ಇದು ಹಾಕಿದ್ರೆ ಚೆನ್ನಾಗಿರುತ್ತೆ ಶಕ್ತಿ ಅಂದ್ಬಿಟ್ಟು ಅದೊಂದು ಪ್ಯಾಕೆಟ್ ತಗೊಂಬಂದಿದ್ದೀನಿ. ಇನ್ನು ಫೇರ್ ಅಂಡ್ ಲವ್ಲಿ ಆ ಬಾಟ್ಲ್ ಹೇಳಿದ್ನಲ್ಲ ಅದು. ರೆಡ್ ಚಿಲ್ಲಿ ಸಾಸ್, ಏನೋ ಎಲ್ಲ ಸಾಸ್ಗಳೇ ಎತ್ತಾಕೊಂಡಿದ್ದಾರೆ ನಮ್ಮ ಹಸ್ಬೆಂಡ್. ಇನ್ನ ಇದು ಟೈಟ್ ಆಗಿದೆ, ಚೆನ್ನಾಗಿದೆ ಇದು ಕ್ವಾಲಿಟಿ ಕೂಡ. ಏರ್ ಟೈಟ್, ತುಂಬಾ ಟೈಟ್ ಆಗಿ ಚೆನ್ನಾಗಿದೆ, ಇಷ್ಟ ಆಯ್ತು ನನ್ಗೆ ಇದು, ತುಂಬಾನೇ ಚೆನ್ನಾಗಿದೆ. ಇನ್ನ ನನ್ನ ಗ್ರಾಸರಿ ಶಾಪ್ ಕೂಡ ಇಷ್ಟೇ, ಮಂತ್ಲಿ ಇನ್ನು ಇಷ್ಟೇ. ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ತಗೊಬೇಕು. ಇನ್ನ ಬೆಳಿಗ್ಗೆಯಿಂದ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಗ್ರಾಸರಿ ಎಲ್ಲ ಫಿಲ್ ಮಾಡ್ಬೇಕು ಕ್ಲೀನ್ ಆಗಿ. ಇದಕ್ಕೆಲ್ಲ ಸೇರಿ ಎಷ್ಟಾಯ್ತು ಅಂದ್ರೆ, ಬಿಲ್ ಹೇಳ್ತಾ ಇದ್ನಲ್ಲ, ಬಿಲ್ ಸಿಕ್ತು ನೋಡಿ, 3120 ರುಪೀಸ್ ಆಗಿದೆ ಅಷ್ಟೇ. ನನ್ ಮಂತ್ಲಿ ಗ್ರೋಸರಿ ಬಂದು ಅಷ್ಟೇ. ಇಲ್ಲಿ GST ಬೇರೆ ಹಾಕ್ತಾರಲ್ವಾ, GSTಗೆ 200 ರೂಪಾಯಿ ಹೋಗ್ಬಿಡುತ್ತೆ, GSTಗೆ 200 ರೂಪಾಯಿ ಹೋಗ್ಬಿಡುತ್ತೆ. ಅಂಡ್ MonthlyGrocery Shopping ಹೆಂಗಾರು ಮಾಡಿ ನಂದು 3000, 2800 ಅಷ್ಟರಲ್ಲೇ ನನ್ನ ಮಂತ್ಲಿ ಗ್ರೋಸರಿ ಎಲ್ಲ ಕಮ್ಮಿ ಮಾಡ್ಕೊಂತೀನಿ. ಇನ್ನ ತರಕಾರಿ, ಫ್ರೂಟ್ಸ್ ಇದೆಲ್ಲ ಬೇಕಾದ್ರೆ ಅದು ಎಕ್ಸ್ಟ್ರಾ ಆಗುತ್ತೆ, ಹಾಗೆ ಆಗುತ್ತಲ್ವಾ, ನಾ ಅದ್ರಲ್ಲಿ ನೋಡ್ಕೊಂಡು ತಗೊಬೇಕು. ಇನ್ನೆಷ್ಟೇ ನನ್ ಮಂತ್ಲಿ.
ಆಗುತ್ತೆ.
ಇದೆಲ್ಲ ಎಕ್ಸ್ಟ್ರಾ ಐಟಮ್ಗಳು ಏನಾರು ಒಂದೊಂದು ಪಾತ್ರೆಗಳಾದ್ರೂ ಆಗ್ಲಿ, ಈ ತರ ಏನಾರು ಒಂದೊಂದು ಐಟಮ್ ತೆಗಿತಾನೆ ಇರ್ತೀನಿ, ಅದು ಎಕ್ಸ್ಟ್ರಾ ಆಗೇ ಆಗ್ಬಿಡುತ್ತೆ. ಇನ್ನ ನನ್ MonthlyGrocery Shopping ಇಷ್ಟೇ. ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಪ್ಲೀಸ್ ನನ್ನ ಚಾನಲ್ನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿಯಾಗಿ ನೋಡಿ. Thank you.